Hello everyone, welcome back to my channel. So ನಾನಿಲ್ಲಿ ಮಾಡ್ತಾ ಇರೋದು ಹೋಳಿಗೆ. ಆಲ್ಮೋಸ್ಟ್ ಎಲ್ಲರೂ ಸಜ್ಜಕದ ಹೋಳಿಗೆ, ಹೂರ್ಣದ ಹೋಳಿಗೆ, ಆಮೇಲೆ ಗೆಣಸಿನ ಹೋಳಿಗೆ ತಿಂದಿರ್ತೀರ. ಕ್ಯಾರೆಟ್ ಹೋಳಿಗೆ ಯಾರಾದರೂ ಮಾಡಿದ್ದೀರಾ, ತಿಂದಿದ್ದೀರಾ? ಇಲ್ಲಲ್ಲ. ಬನ್ನಿ ನಾನು ಹೇಳ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಫಾಲೋ ಕೂಡ ಮಾಡಿ. ಸೊ ಇಲ್ಲಿ ನಾನು ಒಂದು ಬೌಲಲ್ಲಿ ಮೈದಾ ಮತ್ತು ಸಣ್ಣ ರವೆ, ಚಿರೋಟಿ ರವೆ ತಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಸಾಫ್ಟಾಗಿ ಮಿಕ್ಸ್ ಮಾಡಿ. ನೀವು ಹೋಳಿಗೆಗೆ ಯಾವ ಆಕಾರ ಮಿಕ್ಸ್ ಮಾಡ್ತೀರೋ ಆ ಥರ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೆನೆಯೋಕ್ಕೆ ಬಿಡಿ. ಸೊ ಇಲ್ಲಿ ಕಣಕ ರೆಡಿ ಆಯಿತು. ಇವಾಗ ಹೂರಣ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ, ಓಕೆನಾ? ನಾನು ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ಮತ್ತು ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಪೀಸು ಏಲಕ್ಕಿ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸಣ್ಣಗೆ ಮಿಕ್ಸ್ ಮಾಡಬೇಕು, ತರಿ ಥರ ಬರಬೇಕು, ಓಕೆನಾ? ಸೊ ಇಲ್ಲಿ ಒಂದು ಪಾತ್ರೆಯಲ್ಲಿ ತುಪ್ಪನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿರೋಂಥ ಕ್ಯಾರೆಟನ್ನು, ಮಿಕ್ಸಿಗೆ ಹಾಕಿರುವಂಥ ಕ್ಯಾರೆಟನ್ನು ಪಾತ್ರೆಯಲ್ಲಿ ಹಾಕಿ ಅದನ್ನ ಒಂದು ಸ್ವಲ್ಪ ತುಪ್ಪದಲ್ಲೇ ಹುರಿತೀನಿ. ನಂತರ ಬೆಲ್ಲ ಕೂಡ ಆ್ಯಡ್ ಮಾಡ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಬೆಲ್ಲನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಲಾಸ್ಟ್ ಮೂಮೆಂಟ್ ನಾನಿಲ್ಲಿ ಜಾಜಿಕಾಯಿನ ತೊಗೊಂಡು ತುರಿದ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿ ಇಡ್ತೇನೆ. ಸ್ಮೆಲ್ ಕೊಡುತ್ತೆ ಜಾಜಿಕಾಯಿ ತೊಗೊಂಡು ಮಿಕ್ಸ್ ಮಾಡಿದರೆ, ಗೊತ್ತಾ? ಓಕೆ, ಇದನ್ನು ಉಂಡೆ ಥರ ಮಾಡಿಟ್ಕೊಳ್ಳಿ. ಇವಾಗ ಕಣಕನ್ನು ತೊಗೊಂಡು ಹೂರಣನ ಅದರೊಳಗೆ ತುಂಬಿಟ್ಟು ನೀವು ಹೋಳಿಗೆ ಯಾವ ಥರ ತಟ್ತೀರೋ ಆ ಥರ ತಟ್ಬಿಟ್ಟು ಹಂಚು ಮೇಲಿಟ್ಟು ಬೇಯಿಸ್ಕೊಂಡು ತಿಂದು ನೋಡಿ, ಎಷ್ಟು ಘಮ ಘಮ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಬಾಯಿಗೂ ಕೂಡ ತುಂಬಾ ರುಚಿ ಸಿಗುತ್ತೆ, ಓಕೆನಾ? ಸೊ ಈ ಲಾಗ್ ಇಷ್ಟ ಆದಲ್ಲಿ ನೀವು ಕೂಡ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾತ್ರ ಮಾಡಿರಬೇಡಿ, ಓಕೆನಾ? Thank you, love you all, take care, bye.